ಎಲ್ರಿಗೂ ನಮಸ್ತೆ. ಕ್ಲಾಸ್ ನಂಬರ್ 126. ಮುಂಬರುವಂಥ CTI ಪರೀಕ್ಷೆಗೆ ಸಾಮಾನ್ಯ ಕನ್ನಡ 2-3 ಕ್ಲಾಸಲ್ಲಿ ಪೂರ್ತಿ ಕ್ಲಾಸ್ಗಳನ್ನೇನು ಮಾಡೋಕ್ಕಾಗಲ್ಲ. ಇನ್ನು 2ರಿಂದ 3 ದಿವಸ ಇದೆ. ಯಾರು ಸಿದ್ಧತೆಯನ್ನು ನಡೆಸ್ತಾ ಇದ್ದೀರಾ ಅವರಿಗೆ ಕೆಲವೊಂದು ಸಲಹೆ, ಸೂಚನೆ, ಮಾರ್ಗದರ್ಶನಗಳನ್ನ ಕೊಡೋಣ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡೋಣ ಅಂತ ಇವತ್ತು CTI ಪರೀಕ್ಷೆಗೆ ಸಾಮಾನ್ಯ ಕನ್ನಡ ಅನ್ನೋ ಟೈಟ್ಲ್ ಕೊಟ್ಕೊಂಡು ತರಗತಿಗೆ ಲೈವ್ ಬಂದಿದ್ದೀನಿ. ಎಲ್ರಿಗೂ ನಮಸ್ತೆ, ಎಲ್ರಿಗೂ ಸ್ವಾಗತ. ಭಾನುವಾರ CTI ಎಕ್ಸಾಮ್ಗೆ ಬರೀತೀರಾ, ಅವರು ಪ್ರಮುಖವಾಗಿ ಗಮನಿಸಬೇಕಾಗಿರೋದು CTI Kalyana Karnataka exam ನಡೀತಲ್ಲ, ಆ ಪ್ರಶ್ನೆ ಪತ್ರಿಕೆಯನ್ನು. ಆ ಪ್ರಶ್ನೆ ಪತ್ರಿಕೆ ಕೋಡು 568. ಈ ಪೇಪರ್ ಥರನೇ ಬರುತ್ತಾ ಅಂದರೆ ಈ ಥರ ಬರ್ಬೋದು ಒಂದು. ಎರಡನೇದು ಇತ್ತೀಚೆಗೆ ನಡೆದಿರೋದ್ರಿಂದ, ಅಂದರೆ ಜನವರಿ ತಿಂಗಳು ಮೊದಲ ವಾರದಲ್ಲಿ ನಡೆದಿರೋದ್ರಿಂದ ಇದೇ ಮಾದರಿನಲ್ಲಿ ಬರ್ಬೋದು. ಹಾಗಾಗಿ ಈ ಪೇಪರ್ನ ನೀವು ನೋಡ್ಕೊಳ್ಳಿ, ಈ ರೀತಿ ಪ್ರಶ್ನೆ ಬರುತ್ತೆ ಅಂತ. ಆಮೇಲೆ 565 ಒಂದು ಪ್ರಶ್ನೆ ಪತ್ರಿಕೆ, ಇದು ಗ್ರೂಪ್ ಸಿ ನಾನ್ ಟೆಕ್ನಿಕಲ್ಗೆ ನಡೀತು. ಈ ಪೇಪರ್ ನೋಡ್ಕೊಳ್ಳಿ. ಮತ್ತು ಇನ್ನೊಂದು 563, ಇದು ಇತ್ತೀಚೆಗೆ ನಡೆದಿದ್ದು, ಅಂದರೆ ನವೆಂಬರ್, ಡಿಸೆಂಬರ್, ಜನವರಿ ಈ 3 ತಿಂಗಳುಗಳಲ್ಲಿ ನಡೆದಂಥ 3 ಪ್ರಶ್ನೆ ಪತ್ರಿಕೆ. ಇವುಗಳನ್ನ ನೋಡಿಕೊಂಡು ಸ್ವಲ್ಪ ಇನ್ನೊಂದು 2-3 ದಿವಸದಲ್ಲಿ ನೀವು ಪ್ರಿಪ್ರೇಷನ್ ಮಾಡೋಕ್ಕಾಗಲ್ಲ. ಯಾವ ಪ್ರಶ್ನೆನ ಯಾವ ಥರ ಅಟೆಂಡ್ ಮಾಡಬೇಕು, ಯಾವ ಪ್ರಶ್ನೆಗೆ ಯಾವ ರೀತಿ ಕೀ ಆನ್ಸರ್ನ ಪರಿಗಣಿಸ್ತಾರೆ ಅಂತ. ಅದಕ್ಕೆ ನಾನೊಂದು ಎಕ್ಸಾಂಪಲ್ನ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊನ್ನೆ ಕಲ್ಯಾಣ ಕರ್ನಾಟಕ ಎಕ್ಸಾಮ್ ಪ್ರಶ್ನೆ ಪತ್ರಿಕೆ ಇದು 568. ಅದರಲ್ಲೊಂದು ಪ್ರಶ್ನೆ ಕೊಟ್ಟಿದ್ರು, ತಿಂದಿತು ಈ ಪದವನ್ನು ಬಿಡಿಸಿ ಅಂತ. ಆ ಎಕ್ಸಾಮ್ ನಡೆದ ಸಂಜೆನೆ ನಾನು ಕೀ ಆನ್ಸರ್ನ ಪ್ರಕಟ ಮಾಡಿದೆ. ಕೀ ಆನ್ಸರ್ ಪ್ರಕಟ ಮಾಡಿದಾಗ ಇದಕ್ಕೆ ಗ್ರೇಸ್ ಕೊಡ್ಬೋದು ಅಂತ ಹೇಳಿದ್ದೆ. ಅನಂತರದಲ್ಲಿ ನಾನು ಪ್ರಾರಂಭದಲ್ಲಿ ಹಾಗೆ ಅಂದ್ಕೊಂಡೆ. ಅನಂತರದಲ್ಲಿ ನನ್ನ ಫ್ರೆಂಡು ಅವ್ರ ಜೊತೆ ಮಾತಾಡ್ತಿದ್ದಾಗ ಅವರು ಹೇಳಿದರು ಇದಕ್ಕೆ ಉತ್ತರ 4 ಕನ್ಸಿಡರ್ ಮಾಡ್ತಾರೆ ಅಂತ. ಆಮೇಲೆ KPSC ಅವರು ಕೀ ಆನ್ಸರ್ನ ಪ್ರಕಟ ಮಾಡಿದ್ದಾರೆ, ಇನ್ನು ಫೈನಲ್ ಕೀ ಆನ್ಸರ್ನ ಬಿಟ್ಟಿಲ್ಲ. ಅವರು ಕೀ ಆನ್ಸರ್ನ ಬಿಟ್ಟಿರೋದು 4. ಕೆಲವರು ಇದಕ್ಕೆ ಗ್ರೇಸ್ ಬರುತ್ತೆ ಅಂತ ಅಬ್ಜೆಕ್ಷನ್ ಹಾಕಿದ್ದಾರೆ. ಓಕೆ, ಒಂದು ನಾನು ಗ್ರೇಸ್ ಬರುತ್ತೆ ಅಂತ ಹೇಳಿದೆ, ಆಮೇಲೆ ಯೋಚನೆ ಮಾಡಿದಾಗ ಇದು ಗ್ರೇಸ್ ಕೊಡುವಂಥ ಸಾಧ್ಯತೆಗಳು ಕಡಿಮೆ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನೆಲ್ಲ ಯಾಕೆ ನಿಮಗಿಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಭಾನುವಾರ ಬರೆಯುವಂಥ ಎಕ್ಸಾಮಲ್ಲಿ ಇದೇ ಮಾದರಿ ಪ್ರಶ್ನೆಗಳು ಬಂದರೆ ನೀವು ಆನ್ಸರ್ನ ಯಾವುದನ್ನು ಚಾಯ್ಸ್ ಮಾಡಬೇಕು. ಕೆಲವರು ಆಪ್ಷನ್ 4 ಬರ್ದಿದ್ದಾರೆ, ಅವ್ರದ್ದು ಉತ್ತರ ಸರಿ ಇದೆ. ಇಲ್ಲಿ ಬಿಡಿಸಿ ಬರೆಯಿರಿ ಅಂತ ಒಂದು ಬಿಡಿಸಿ ಅಂದಾಗ 2022ರವರೆಗೆ ಪ್ರಶ್ನೆಗಳನ್ನ ಕೊಡ್ತಾ ಇದ್ದಿದ್ದು, ಒಂದು ಸಂಧಿ ಪದಗಳನ್ನು ಕೊಟ್ಟು ಬಿಡಿಸಿ ಬರೆಯೋದು, ಎರಡನೇದು ಸಮಾಸ ಪದಗಳನ್ನು ಕೊಟ್ಟು ಬಿಡಿಸಿ ಬರೆಯೋದು, ಮೂರನೇದು ಕ್ರಿಯಾಪದಗಳನ್ನು ಕೊಟ್ಟು ಬಿಡಿಸಿ ಬರೆಯೋದು. ಕ್ರಿಯಾಪದ ಕೊಟ್ಟಾಗ ಧಾತು, ಕಾಲಸೂಚಕ ಪ್ರತ್ಯಯ, ಆಖ್ಯಾತ ಪ್ರತ್ಯಯಗಳನ್ನ ಬಿಡಿಸಿ ಬರೀರಿ ಅಂತ ಕೊಡ್ತಾ ಇದ್ರು. ಈ ಮೂರು ಮಾದರಿ. ಈಗ 2022ರಲ್ಲೂ ಈ 23ರಲ್ಲೂ ಈ ರೀತಿ ಪ್ರಶ್ನೆಗಳು ಬಂದಿದ್ದಾವೆ. ಆದರೆ ನಾನು ಪ್ರಶ್ನೆ ಪತ್ರಿಕೆಯನ್ನು ಗಮನಿಸಿದಾಗ ಸ್ವಲ್ಪ ಭಿನ್ನತೆ ಕಾಣಿಸ್ತಾ ಇದೆ. ಅದೇನು ಅಂತ ಹೇಳಿದ್ರೆ, ಬಿಡಿಸಿ ಅಂತ ಹೇಳಿದಾಗ ಇಲ್ಲಿ ಎರಡು ಪದ ಇರ್ತವೆ ಅಥವಾ ಎರಡಕ್ಕಿಂತ ಹೆಚ್ಚು ಪದ ಇರ್ತವೆ ಸಂಧಿನಲ್ಲಿ ಬಿಡಿಸೋದು. ಸಮಾಸದಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿರ್ತವೆ ಬಿಡಿಸೋದು. ಕ್ರಿಯಾಪದದಲ್ಲಿ ಧಾತು, ಕಾಲಸೂಚಕ ಪ್ರತ್ಯಯ, ಆಖ್ಯಾತ ಪ್ರತ್ಯಯ ಇರುತ್ತೆ, ಅದನ್ನ ಬಿಡಿಸೋದು. ಅದು ಸರಿ. ಇಲ್ಲಿ ಬಿಡಿಸಿ ಅಂದಾಗ 2023ರಲ್ಲಿ ಯಾವ ಥರ ಪ್ರಶ್ನೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಪದ ಕೊಟ್ಟು ಅಲ್ಲಿ ಬಿಡಿಸಿ ಅಂದ್ರೆ ಆಪ್ಷನ್ನ ನೋಡಿಕೊಂಡು ಬಿಡಿಸ್ಬೇಕು, ಅಂದ್ರೆ ಅಕ್ಷರಗಳನ್ನ ಬಿಡಿಸೋಕೆ ಹೇಳ್ತಿದ್ದಾರೆ. ಈಗ ಇಲ್ಲಿ ತಿಂದಿತು ಅನ್ನೋದು ಅವರು ಧಾತು, ಕಾಲಸೂಚಕ ಪ್ರತ್ಯಯ, ಆಖ್ಯಾತ ಪ್ರತ್ಯಯ ಈ ತರ ಬಿಡಿಸೋಕೆ ಕೇಳಿಲ್ಲ ಅವರು. ಅವರು ಬರೀ ಬಿಡಿಸಿ ಅಂತ ಕೇಳಿರೋದ್ರಿಂದ ಅವ್ರೇನ್ ಮಾಡ್ತಿದ್ದಾರೆ, ಕೀ ಆನ್ಸರ್ನ ಆಪ್ಷನ್ 4 ಬಿಟ್ಟಿದ್ದಾರೆ. ಇದು ಕ್ವಶನ್ ಪೇಪರ್ ಕೋಡು 568. ನೀವಿಲ್ಲಿ 568 ಇದೆಯಲ್ಲ, ಅದಕ್ಕಿಂತ ಮುಂಚೆ ಒಂದು ಎಕ್ಸಾಮ್ ನಡೀತು 565, ನವೆಂಬರ್ ತಿಂಗಳಲ್ಲಿ ನಡೆದಂಥ ಎಕ್ಸಾಮು. ಇಲ್ಲಿ ಒಂದು ಪ್ರಶ್ನೆ ಕೊಟ್ಟಿದ್ರು, ಸಂತೆ ಈ ಪದದಲ್ಲಿ ಎರಡು ಅಕ್ಷರಗಳಿವೆ, ಈ ಅಕ್ಷರಗಳನ್ನು ಹೇಗೆ ಒಡೆದು ಗುರುತಿಸಬಹುದು? ನೋಡಿ, ಅಕ್ಷರಗಳನ್ನು ಹೇಗೆ ಒಡೆದು ಅಂತ ಅಂದ್ರೆ ಅಕ್ಷರಗಳು ಪರ್ಫೆಕ್ಟಾಗಿ ಮೆನ್ಷನ್ ಮಾಡಿದ್ದಾರೆ ಈ ಪ್ರಶ್ನೆನಲ್ಲಿ, ಅಕ್ಷರಗಳನ್ನ ಒಡೆದು ಹೇಗೆ ಗುರುತಿಸಬಹುದು ಅಂತ. ಇಲ್ಲಿ ಸಂತೆ ಅಂತ ಪದ ಕೊಟ್ಟಿದ್ದಾರೆ, ಇದು ಸಾ, ನಾ ಇದೆಯಲ್ಲ ಇದು ಅನುಸ್ವಾರ. ನಾವು ಏನ್ ಮಾಡ್ತೀವಿ ಈಗ, ಕೆಲವೊಂದ್ಸರಿ ಅನುಸ್ವಾರ ಬರಿತೀವಿ, ನಾ ಬದಲು ಅನುಸ್ವಾರಗಳನ್ನ ಬಳಸ್ತೀವಿ. ಸಂತೆ, ಇಲ್ಲಿ ನೋಡಿ, ಇಲ್ಲಿ ಅನುಸ್ವಾರ ಬರ್ತಾ ಇದೆ. ಅನುಸ್ವಾರದ ಸನ್ನೆ ಅಂದ್ರೆ ಗುರುತು ನಕಾರ. ಇನ್ನು ತೆ, ಇದು ಕ್ಲಿಯರ್ ಇದೆ, ಅಂದ್ರೆ ಇಲ್ಲಿ ಸಾ ಅನುಸ್ವಾರ ತೆ. ಬಟ್ ಇಲ್ಲಿ ಮೂರು ಆಪ್ಷನ್ಗಳು ಮೂರು ಆಪ್ಷನ್ಗಳು ಯಾವುದೇ ಗೊಂದಲ ಇಲ್ಲದೆ ಇರೋದ್ರಿಂದ ಏನು ತೊಂದರೆ ಏನಿಲ್ಲ, ಕರೆಕ್ಟಾಗಿ ಆನ್ಸರ್ ಮಾಡಿರ್ತಾರೆ. ಇಲ್ಲಿ ನೀವು ಸೂಕ್ಷ್ಮ ಗಮನಿಸಬೇಕು. ಇಲ್ಲೊಂದು ಸ್ವಲ್ಪ ಇದು ಟಚ್ ಮಾಡಿದ್ದಾರೆ. ಇದು ನೋಡಿ, ಇಲ್ಲೂ ಅಷ್ಟೇ, ಇದನ್ನ ಕರೆಕ್ಟಾಗಿ ನೋಡ್ಕೊಂಡಿದ್ರೆ ಇಲ್ಲಿ ತಿಂದಿತು ಅನ್ನುವಂಥ ಪದ ಇಲ್ಲಿ ಏನಂತ ಹೇಳಿದ್ರೆ, ತಿಂದಿತು ಅನ್ನೋದನ್ನ ನಾವು ಧಾತು ತಿನ್ನು, ಕಾಲಸೂಚಕ ಪ್ರತ್ಯಯ ದ, ಆಖ್ಯಾತೆ ಪ್ರತ್ಯಯ ಇತು, ಈ ರೀತಿ ಬಿಡಿಸ್ತೀವಿ. ಗೊತ್ತಿಲ್ಲ, ಗ್ರೇಸ್ ಕೊಡ್ಬೋದು ನನಗನ್ನಿಸ್ದಂಗೆ, ಬಟ್ ಗ್ರೇಸ್ ಕೊಡ್ತಾರೋ ಬಿಡ್ತಾರೋ ಆಮೇಲೆ ನೋಡೋಣ. ಯಾಕಂದರೆ ಎಕ್ಸಾಮಲ್ಲಿದ್ದಾಗ ಗ್ರೇಸ್ ಕೊಡ್ತಾರೆ ಅಂತ ಯಾವ ಕ್ವಶನ್ ಬಿಟ್ಟು ಬರೋಕ್ಕಾಗಲ್ಲ. ಒಂದು, ಇಲ್ಲಿ ನೀವು ತಿನ್ ಅನ್ನೋದಿದೆಯಲ್ಲ, ಇದು ಧಾತು, ತಿನ್ ಅಂತ ಇದ್ದಂಥ ಧಾತುಗಳೇ ಅವು ತಿನ್ನು ಅಂತ ಹೇಳ್ಬಿಟ್ಟು ಆಗಿರ್ತಾವೆ ಒಂದು. ಇನ್ನು ಇಲ್ಲಿ ಅನುಸ್ವಾರ ಇದೆಯಲ್ಲ, ಈ ಅನುಸ್ವಾರದ ಧ್ವನಿಮ ಅಥವಾ ಸನ್ನೆ ಅಥವಾ ಗುರುತು ಇಲ್ಲಿ ನಕಾರ, ದ ಕಾಲಸೂಚಕ ಪ್ರತ್ಯಯ ಇಲ್ಲಿ ಇತು. ಅಂದರೆ ಇಲ್ಲಿ ಗಮನಿಸಬೇಕಾಗಿರೋದೇನು ಅಂತ ಹೇಳಿದ್ರೆ ನೋಡಿ, ಇಲ್ಲಿ ದಾ ಕೊಟ್ಟಿಲ್ಲ ಇವರು, ಇಲ್ಲಿ the plus E ಇದು ದಿ ಆಗುತ್ತೆ. ಈ ರೀತಿ ಪ್ರಶ್ನೆ ಕೊಟ್ಟಿದ್ದಾರೆ. ನಾನು ಇದನ್ನ ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ, ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕೇಳಿ ಬೇಕಾದ್ರೆ. ನಾನು ಇದನ್ನ ನಿಮಗೆ ಏಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಕಾರಣ ಇಷ್ಟೇ. ನಾಳೆ ಅಂದರೆ ಭಾನುವಾರ ನಡೆಯುವಂಥ ಪರೀಕ್ಷೆಯಲ್ಲಿ ಈ ಥರ ಬಿಡಿಸಿ ಬರೀರಿ ಅಂತ ಕೇಳಿದಾಗ ನೀವು ಸ್ವಲ್ಪ ಗಮನಿಸಬೇಕು. ಈಗ ಉದಾಹರಣೆಗೆ ಇನ್ನೊಂದು ಬರೆದು ತೋರಿಸ್ತೀನಿ. ಈಗ ಅಂಬುಜ ನೋಡಿ, ಈಗ ಅಂಗಿ ಅಂತ ಕೊಡ್ತಾರೆ ಅಂತ ಅನ್ಕೊಳ್ಳಿ. ಈಗ ಇಲ್ಲಿ ಈ ರೀತಿ ಇರುತ್ತೆ. ಅದೇ ಅಂಬುಜ ಈ ತರ ಕೊಟ್ಟಾಗ ಇಲ್ಲಿ ಆಕಾರ, ಇಲ್ಲಿ ಇದು ಮಕಾರ. ಉಚ್ಚಾರಣೆ ನೀವು ಗಮನಿಸಬೇಕು. ಮಕಾರ ಬಾ ಬರುತ್ತೆ, ಹೂ ಬರುತ್ತೆ, ಪ್ಲಸ್ ಜ ಪ್ಲಸ್ ಆ, ಈ ರೀತಿ. ಓಕೆನಾ? ಅಂದ್ರೆ ಇಲ್ಲಿ ನಕಾರದ ಕೊಟ್ಟಿದ್ದಾರೆ, ಇಲ್ಲಿ ಮಾ ಧ್ವನಿಮದ ಚಿಹ್ನೆಗಳು. ಇದನ್ನ ಅದು ಉಚ್ಚಾರಣೆ ಯಾವ ರೀತಿ ಇದೆ, ಅಂಕ ಅಂತ ಇದೆಯಾ ಅಥವಾ ಸಂಯಮ ಅಂತ ಇದೆ? ಸಂಯಮದಲ್ಲಿ ಮಕಾರ, ಅಂಕದಲ್ಲಿ ನಕಾರ ಇರುತ್ತೆ. ಇದನ್ನ ನೀವು ಒಂದು ಗಮನಿಸ್ಕೋಬೇಕು. ಇದೊಂದು ನಾನು ಹೇಳ್ಬೇಕಿತ್ತು. ಆಮೇಲೆ ನಿಮಗೆ ಇದೊಂದು ವಿಚಾರ ಆದಮೇಲೆ ಇನ್ನು ನಾನು 368 ಕಲ್ಯಾಣ ಕರ್ನಾಟಕ ಕ್ವಶನ್ ಪೇಪರ್ನೇ ತಗೊಂಡು ಇದೊಂದು ವಿಚಾರ ಹೇಳಬೇಕಿತ್ತು. ಆಮೇಲೆ ನೀವು ಕನ್ನಡದಲ್ಲಿ ಅಂದರೆ ಕನ್ನಡ ಸಾಮಾನ್ಯ ಕನ್ನಡದಲ್ಲಿ ಇಲ್ಲಿ ನಾನ್ ಟೆಕ್ನಿಕಲ್ ಆಗಿರೋದ್ರಿಂದ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ನಕಾರಾತ್ಮಕ ಅಂಕಗಳಿದೆ. ನಕಾರಾತ್ಮಕ ಅಂಕಗಳಿದ್ದಾಗ ಸ್ವಲ್ಪ ನೀವು ಎಷ್ಟು ಪ್ರಶ್ನೆ ಬಿಡಬೇಕು ಅಂತ ತುಂಬ ಜನ ಕೇಳ್ತಿರ್ತೀರ. ಈಗ 35ಕ್ಕೆ ಎಷ್ಟು ಬಿಡಬೇಕು ಅಂತ, ಎಷ್ಟು ಬಿಡಬೇಕು ಅನ್ನೋದು ನಾವು ಮೊದಲೇ ಯೋಚನೆ ಮಾಡ್ಕೊಂಡು ಹೋಗ್ಬೋದು, ಆದರೆ ಅಲ್ಲಿ ನಿರ್ಧಾರ ಮಾಡಬೇಕಾಗತ್ತೆ. ಪೇಪರ್ ಯಾವ ಥರ ಬರುತ್ತೆ, ಟಫ್ ಬರುತ್ತಾ ಅಥವಾ ಆವರೇಜ್ ಬರುತ್ತಾ ಅಥವಾ ಈಸಿ ಬರುತ್ತಾ? ನನಗನ್ನಿಸ್ದಂಗೆ ತುಂಬ ಈಸಿ ಅಂತೂ ಬರಲ್ಲ. ಇತ್ತೀಚಿನ 3 ಪೇಪರ್ಗಳನ್ನ ನೋಡಿದಾಗ ನನಗನ್ನಿಸ್ದಂಗೆ ಆವರೇಜ್ ಬರೋ ಸಾಧ್ಯತೆಗಳು ಹೆಚ್ಚಿರ್ತವೆ. ನಾನು ಅನ್ಕೊಳ್ತೀನಿ ಅಂದರೆ ಈಸಿ ಬಂದರೆ 31ರಿಂದ 33, ಪೇಪರ್ ಏನಾದ್ರು ಆವರೇಜ್ ಬಂದರೆ ಒಂದು 28ರಿಂದ 32, ತುಂಬ ಟಫ್ ಬಂದಿದೆ ಪೇಪರ್ ಅಂತ ಹೇಳಿದ್ರೆ ಒಂದು 25ರಿಂದ 28 ಅಟೆಂಡ್ ಮಾಡೋದು ಒಳ್ಳೆಯದು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇದು ನಾನು ನನ್ನ ಸೂಚನೆ ಅಷ್ಟೇ, ನಿಮಗೆ ಎಷ್ಟು ಬೇಕು ಅಷ್ಟನ್ನು ನೀವು ತಗೊಳ್ಳಿ. ಪೇಪರ್ ಈಸಿನ ಟಫ್ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಕ್ವಶನ್ ಪೇಪರ್ ನೋಡಿದಾಗ ಆ ಕ್ವಶನ್ ಪೇಪರಲ್ಲಿ ಒಂದು ಸರಿ ಗ್ಲ್ಯಾನ್ಸ್ ಮಾಡಿದ್ರೆ ಕನ್ನಡ ಕ್ವಶನ್ಸ್ನ ನಿಮಗೆ ಗೊತ್ತಾಗ್ಬಿಡುತ್ತೆ ಈಸಿನ ಕಷ್ಟನ ಅಂತ. ಈಗ ಉದಾಹರಣೆಗೆ ಇಲ್ಲಿ ಆಟೋಟೋಪ ಎಂಬ ಶಬ್ದವನ್ನು ಅರ್ಥ ಇದು ಹೇಳ್ತಾರ ಅಂತ ಆಯ್ತು. ಇದು ನನಗೆ ಟಫ್ ಕ್ವಶನ್ ಅಂತಲೇ ನಾನು ಡಿಸೈಡ್ ಮಾಡ್ತೀನಿ, ಓಕೆನಾ? ಇವು ಟಫ್ ಕ್ವಶನ್ ಅಂತ. ಈಗ ಉದಾಹರಣೆಗೆ ಒಂದು ನೋಡಿ, ಈಗ ಇದು ಭೂಮಿ ತೂಕದ ಮನುಷ್ಯ, ಇದು ಈಸಿ ಕ್ವಶನ್ ಅಂತ. ವೈದ್ಯ ಪದದ ಕನ್ನಡ ರೂಪ ಈಸಿ ಕ್ವಶನ್ನು ಒಂದು. ಯಾವುದು ಟಫು ಯಾವುದು ಈಸಿ ನೋಡಿ, ಇದು ಈಸಿ. ಆಮೇಲೆ PQRS ಕೊಟ್ಟಿದ್ರು, ಇದು ಈಸಿ. ಆವರೇಜ್ ಇರುವಂಥದ್ದು, ಈಸಿ ಇರುವಂಥದ್ದು, ಇದನ್ನು ಸ್ವಲ್ಪ ಗಮನಿಸಬೇಕು, ಓಕೆನಾ? ಈಗ ವ್ಯರ್ಥ ಎನ್ನುವ ನುಡಿಗಟ್ಟನ್ನು ಸೂಚಿಸು, ಇದು ಈಸಿ. ಅಂದರೆ ಯಾವುದು ಈಸಿ ಯಾವುದು ಟಫ್ ಅಂತ ನೀವು ಕ್ವಶನ್ ಪೇಪರ್ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಸ್ವಲ್ಪ ಈಸಿ ಇದ್ದರೆ ಹೆಚ್ಚು ಕ್ವಶನ್ ಅಟೆಂಡ್ ಮಾಡೋದು, ಕಷ್ಟ ಇದ್ದರೆ ಸ್ವಲ್ಪ ಕಡಿಮೆ ಕ್ವಶನ್ ಅಟೆಂಡ್ ಮಾಡೋದು, ಈ ರೀತಿ. ಆಮೇಲೆ ಇದು ಎರಡನೇ ವಿಚಾರ. ಆಮೇಲೆ ಇನ್ನೊಂದು ಮೂರನೇ ವಿಚಾರ ಏನು ಅಂತ ಹೇಳಿದ್ರೆ, ನಿಮ್ಮೆಲ್ರಿಗೂ ಸ್ವಲ್ಪ ಇಲ್ಲಿ ಗಮನಿಸಬೇಕಾಗಿರೋದು, ತುಂಬ ಜನ ಈ ಥರ ಪ್ರಶ್ನೆ ಬರ್ಬೋದು, ಗೊತ್ತಿಲ್ಲ. ಈಗ ಸರಿಯಾದ ರೂಪವನ್ನು ಗುರುತಿಸಿ, ಇದನ್ನು ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮಗೆ ಹೇಳಿದ್ದೀನಿ. ಯಾವ್ದಾದ್ರು ಪದದ ಕೊನೆಯಲ್ಲಿ ಇಕ ಅನ್ನುವಂಥ ಪ್ರತ್ಯಯ ಸೇರ್ಕೊಂಡ್ರೆ ಪದದ ಆರಂಭದಲ್ಲಿದ್ದಂಥದ್ದು ದೀರ್ಘ ಆಗುತ್ತೆ. ಇದು ವ್ಯಾಕರಣದ ನಿಯಮ. ಈಗ ಸಮಾಜ ಪ್ಲಸ್ ಇಕ, ಈಗ ಇಕ ಸೇರ್ಕೊಂಡ್ಮೇಲೆ ಈ ಅಕ್ಷರ ದೀರ್ಘ ಆಗುತ್ತೆ, ಸಾಮಾಜಿಕ.
ಅದೇ ರೀತಿ ಧರ್ಮ ಪ್ಲಸ್ ಇಕ ಧಾರ್ಮಿಕ, ಅರ್ಥ ಪ್ಲಸ್ ಇಕ ಆರ್ಥಿಕ, ಎಷ್ಟು ಪದಗಳು ಬೇಕಾದ್ರೂ ನೋಡ್ಬೋದು. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪದಗಳ ಸರಿರೂಪವನ್ನು ಗುರುತಿಸ್ಬೇಕಾದ್ರೆ ಈ ಕ್ಲೂ ಇದ್ರೆ ನೀವು ಈಸಿಯಾಗಿ ಅಟೆಂಡ್ ಮಾಡ್ಬೋದು. ಉದಾಹರಣೆಗೆ ಇಲ್ಲಿ ನೋಡಿ, ಇದು ಇಲ್ಲಿ ಈಕ ಸೇರ್ಕೊಂಡಿದೆ, ದೀರ್ಘ ಆಗಿಲ್ಲ ಒಂದು. ಇದು ನಿಮಗೆ ಗೊತ್ತಿರಲಿ, ಯಾಕೆಂದ್ರೆ ಈಗ ಮಧ್ಯಾಹ್ನ ಅನ್ನೋದ್ರಲ್ಲಿ ಮಕಾರ ದೀರ್ಘ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಇದನ್ನು ಉತ್ತರ ಅಂತ ಬರೆದ್ರೆ ತಪ್ಪಾಗ್ಬಿಡುತ್ತೆ. ಸ್ವಲ್ಪ ಪದಗಳ ಸರಿರೂಪವನ್ನು ಗುರುತಿಸ್ಬೇಕಾದ್ರೆ ಅಂದ್ರೆ ಈ ಥರದ್ದು ಕೊಡ್ತಾ ಇರೋದ್ರಿಂದ ಕೊಡಬಹುದು ಅಂತ ನಾನು ನಿಮಗೆ ಅದೊಂದು ವಿಚಾರ ಹೇಳ್ಬೇಕಿತ್ತು. ಇದು ಮೂರನೇ ವಿಚಾರ. ಇನ್ನ ನಾಲ್ಕನೇ ವಿಚಾರ ಅಂತ ಹೇಳಿದ್ರೆ, ನಾಲ್ಕನೇ ವಿಚಾರ, ಸಾಮಾನ್ಯ ಕನ್ನಡದಲ್ಲಿ ತುಂಬಾ ಡೆಪ್ತಾಗಿ ಯೋಚನೆ ಮಾಡಕ್ ಹೋಗ್ಬಾರ್ದು. ಈಗ ಹೇಳಿದ್ನಲ್ಲ, ಈಗ ಪ್ರಶಸ್ತಿ ಪ್ರದಾನ ಆಪ್ಷನ್ 1 ಸರಿ ಇದೆ. ಪ್ರಶಸ್ತಿ ಪ್ರದಾನ ಅನ್ನೋದು ಸರಿ ಇರ್ಬೋದು. ಈಗ ಉದಾಹರಣೆಗೆ ಕವಿಗಳಿಗೆ ಜ್ಞಾನಪೀಠ ಪ್ರಶಸ್ತಿ ಪ್ರದಾನ ಮಾಡಲಾಯಿತು ಅಂದಾಗ ಆಪ್ಷನ್ ಎ ಸರಿ. ಆಪ್ಷನ್ ಬಿ ಕವಿಗಳಿಗೆ ಕೃತಿ ಮೌಲ್ಯಕ್ಕಿಂತ ಪ್ರಶಸ್ತಿಯೇ ಪ್ರಧಾನವಾಯಿತು ಅಂದಾಗ ಬಿನೂ ಸರಿಯಾಗ್ಬಿಡುತ್ತೆ. ಆದರೆ ನೀವು ಆ ರೀತಿ ಯೋಚನೆ ಮಾಡೋದು ಬೇಡ. ಜನರಲ್ ಕನ್ನಡದಲ್ಲಿ ಬೇಸಿಕ್ ಕಾನ್ಸೆಪ್ಟಲ್ಲಿ ಕೊಟ್ಟಿರ್ತಾರೆ. ಓಕೆ, ಇದೊಂದು ನಾಲ್ಕನೇ ವಿಚಾರ. ಇನ್ನು ಐದನೇ ವಿಚಾರ ಏನು ಅಂತ ಹೇಳಿದ್ರೆ, ಪೂಜಿಸುವಂತ ಒಂದು ಕ್ವಶನ್ ಕೊಟ್ಟಿದ್ರು, ಅದು 63 ಇರ್ಬೇಕನ್ಸುತ್ತೆ. ಓಕೆ, ತಗೊಳ್ತೀನಿ. ಇದ್ರ ಬಗ್ಗೆ ನನಗೆ ಕ್ಲಾಸ್ ಮಾಡಿ ಅಂತಲೂ ತುಂಬ ಜನ ಕೇಳಿದ್ರಿ. ಪೂಜಿಸು ಎಂಬುದು ಡ್ಯಾಶ್ ಅಂತ. ಪ್ರೇರಣಾರ್ಥಕ ಧಾತು, ಸಾಧಿತ ಧಾತು, ಅಕರ್ಮಕ ಧಾತು, ಸಕರ್ಮಕ ಧಾತು. ಇದಕ್ಕೆ ಕೀ ಆನ್ಸರ್ ಬಿಟ್ಟಿರೋದವರು ಸಾಧಿತ ಧಾತು. ನೀವು ಕೇಳ್ಬೋದು, ಸರ್ ಅಕರ್ಮಕ ಧಾತು ಆಗಲ್ವಾ, ಸಕರ್ಮಕ? ಅವನು ದೇವರನ್ನು ಪೂಜಿಸಿದನು, ಅವನು ಯಾರನ್ನು ಪೂಜಿಸಿದನು? ದೇವರನ್ನು ಸಕರ್ಮಕ ಧಾತು ಆಗುತ್ತಲ್ವಾ ಅಂತ. ಸಾಮಾನ್ಯ ಸಕರ್ಮಕ ಧಾತು ಆ ಥರ ಕೊಡೋದ್ರೆ ವಾಕ್ಯ ಕೊಟ್ಬಿಟ್ಟು ಕೊಡ್ತಾ ಇದ್ರು. ಅದಕ್ಕೆ ಇಲ್ಲಿ ಪ್ರೇರಣಾರ್ಥಕ ಧಾತು ಆಗಲ್ವಾ, ಅದು ಆಗ್ಬೋದು. ನನಗನ್ಸ್ದಂಗೆ ಈ ಥರದ ಪ್ರಶ್ನೆಗಳನ್ನ ಹಳೆ ಪ್ರಶ್ನೆ ಪತ್ರಿಕೆಗಳು ತುಂಬ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಸಾಧಿತ ಧಾತು ಅನ್ನೋದನ್ನ ಆಯ್ಕೆ ಮಾಡ್ಕೊಳೋದು ಒಳ್ಳೆಯದು.
ಮತ್ತು ಬಿಡಿಸ್ಬೇಕಾದ್ರೆ ನಿಮಗೆ ನೋಡಿ ಇಲ್ಲಿ ಸಾಧಿತ ಶಬ್ದಗಳು ಅಂತ ಹೇಳ್ತೀವಿ. ಸಾಧಿತ ಶಬ್ದಗಳು ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರ್ಕೊಂಡಾಗಿರೋವು. ಈ ಸಾಧಿತ ಪದಗಳನ್ನ ಸರಿರೂಪ ಕೊಟ್ಟರೆ ನೀವು ಮೊದಲು ಬಿಡಿಸಿ ಬರ್ಕೋಬೇಕು. ನೋಡಿ, ಈಗ ಮದನ ಮುತ್ತ, ಮದನ ಉನ್ಮತ್ತ, ಮದನ ಪ್ಲಸ್ ಉತ್ನತ್ತ ಈ ಥರ ಎಲ್ಲ ಆಗುತ್ತೆ. ಆಗ ಈಸಿಯಾಗಿ ಮದನ ಪ್ಲಸ್ ಉನ್ಮತ್ತ ಮದೋನ್ಮತ್ತ ಅಂತ ಆನ್ಸರ್ನ ಮಾಡ್ಬೋದು. ಅಂದರೆ ಕರೆಕ್ಟಾಗಿ ಬಿಡಿಸಿ ಬರ್ಕೊಳೋದನ್ನ ನೀವು ಗುರುಸ್ಕೊಂಡ್ರೆ ನಿಮಗೆ ತುಂಬ ಈಸಿಯಾಗಿ ಆನ್ಸರ್ನ ಮಾಡ್ಬೋದು ಬಿಡಿಸಿ ಬರ್ಕೋಬೇಕಾದ್ರೆ. ಆಮೇಲೆ ಕೆಲವೊಂದು ಸರಿ ಏನಾಗುತ್ತೆ ಅಂತ ಹೇಳಿದ್ರೆ, ಆರನೇ ವಿಚಾರ, ಈ ಸ್ವೀಕರಣ ಪದಗಳಿಗೆ ಸಂಬಂಧಪಟ್ಟಂತೆ ಸಾಮಾನ್ಯವಾಗಿ ಆಪ್ಷನ್ಗಳನ್ನ ಒಂದು ಸ್ವಲ್ಪ ರಿಮೂವ್ ಮಾಡ್ಕೋಬೋದು. ಆಪ್ಷನ್ಗಳನ್ನ ಏನು ರಿಮೂವ್ ಮಾಡ್ಕೋಬೋದು ಅಂತ ಹೇಳಿದ್ರೆ, ಈಗ ಫ್ರೆಂಚ್ ಭಾಷೆಯಿಂದ ಎಲ್ಲ ಕನ್ನಡಕ್ಕೆ ಬಂದಿರೋ ಪದಗಳ ಸಂಖ್ಯೆ ತುಂಬ ಕಡಿಮೆ. ಆ ಥರದ ಆಪ್ಷನ್ಗಳನ್ನ ಕೊಟ್ಟಾಗ ನೀವು ಅದನ್ನು ನೋಡ್ಬೋದು. ಓಕೆ, ನನಗನ್ನಿಸ್ದಂಗೆ ಈ ಥರದ್ದು ವಿಚಾರಗಳನ್ನ ಹೇಳ್ಬೇಕು ಅಂತ ಅನ್ನಿಸ್ತು. ಈಗ ಇಲ್ಲಿ ನಾನು ಹೇಳೋದೇನೆಂದರೆ, ಸಾದಿಲ್ವಾರು ಅಂತ ಕೊಟ್ಟಿದ್ರು, ಫ್ರೆಂಚ್ ಅನ್ನೋದು ಉತ್ತರ ಆಗಲ್ಲ ಅಂತ ಒಂದು. ಎರಡನೇದು, ಈಗ ಸೌದಿಲ್ವಾರು ಅಂತ ಇದೆ. ಅಂದರೆ ಅಲ್ಪ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳನ್ನ ನೀವು ತಪ್ಪು ಅಂತ ಹೇಳ್ಬಿಟ್ಟು ಭಾವಿಸ್ಬಾರ್ದು. ಓಕೆ, ಒಂದು. ಹಾಗಾಗಿ ನೀವು ಎಕ್ಸಾಮಲ್ಲಿ ಅಟೆಂಡ್ ಮಾಡೋದಕ್ಕೆ ಈ ಮೂರು ಪೇಪರ್ಗಳನ್ನ ನೋಡ್ಕೊಂಡು ಹೋದ್ರೆ ಸಾಕು. ಈ ಮೂರು ಪೇಪರಲ್ಲೂ ತುಂಬ ಹೇಳುವಂಥ ಈ ವಿಚಾರಗಳು ನನಗನ್ನಿಸ್ದಂಗೆ ಇಷ್ಟು. ನಿಮಗೇನಾದರೂ ಡೌಟ್ ಇದ್ದರೆ ನೀವು ಬೇಕಾದರೆ ಕೇಳ್ಬೋದು. ಮತ್ತು ಇಲ್ಲಿ ಈ ಕ್ವಶನ್ ಪೇಪರು 563ರದ್ದು ನೋಡಿ, ಸ್ಟೈಲಿಶ್ ಬ್ಯಾಟ್ಸ್ಮನ್ ಎಂಬಲ್ಲಿ ಸ್ಟೈಲಿಶ್ ಪದಕ್ಕಿರುವ ಕನ್ನಡದಲ್ಲಿ ಸರಿ ಒಂದು ಅರ್ಥ. ಸ್ಟೈಲ್ ಅನ್ನೋದಕ್ಕೆ ಶೈಲಿ ಅಂತೀವಿ. ಸ್ಟೈಲಿಶ್ ಬ್ಯಾಟ್ಸ್ಮನ್ ಅಂದಾಗ ಆಕರ್ಷಕ ಆಟ ಬ್ಯಾಟ್ಸ್ಮನ್ ಅಂತಾನೆ, ಬ್ಯಾಟುಗಾರ ಬ್ಯಾಟ್ಸ್ಮನ್ ಅಂತ ಹೇಳ್ತೀವಿ. ಇಲ್ಲಿ ಏನು ಅಂತ ಹೇಳಿದ್ರೆ, ಕೆಲವರು ಈಗಲೂ ಕೇಳ್ತಾರೆ ಶೈಲೀಕೃತ ಆಗಲ್ವ ಅಂತ. ಆ ಪದ ಬಳಸ್ತೀವ ಅಂತ ನೀವು ಯೋಚನೆ ಮಾಡಿ. ಈಗ ಸ್ಟೈಲಿಶ್ ಅಂತ ಬಳಸ್ತೀವಿ, ಅದಕ್ಕೆ ಆಕರ್ಷಕ ಅಂತ ಬಳಸ್ತೀವಿ. ಆದರೆ ಶೈಲೀಕೃತ ಶೈಲೀಕೃತ ಅನ್ನೋ ಪದ ಇರ್ಬೋದು, ಆದರೆ ಬಳಕೆನಿರಲ್ಲ. ಈ ಥರ ಯೋಚನೆ ಮಾಡಿದ್ರು ನೀವು ಕೆಲವೊಂದು ಪ್ರಶ್ನೆಗಳಿಗೆ ಅಟೆಂಡ್ ಮಾಡ್ಬೋದು. ಇಷ್ಟು ವಿಚಾರಗಳು. ಎಸ್, ನಿಮಗೆ ಏನಾದ್ರು ಡೌಟ್ಸ್ ಇದ್ದರೆ ನೀವು ಬೇಕಾದರೆ ಕೇಳ್ಬೋದು.
ಮುಂಬರುವಂಥ ಪರೀಕ್ಷೆಗೆ, CTI ಪರೀಕ್ಷೆಗೆ. ನಮಸ್ತೆ ಓಬಲೇಶ್, ನಮಸ್ತೆ ಮಹೇಶ್ ಕುಮಾರ್. ನಿಮ್ಮ ಪ್ರಶ್ನೆಗಳಿದ್ರೆ ಹಾಕಿ. ಓಕೆ, ಪೂಜಿಸು ಸಾಧಿತ ಧಾತು ಹೇಗೆ ಅಂತನಾ? ಪೂಜಾ ಅಂತ ಒಂದು ಪದ ಬಳಸ್ತೀವಿ, ಇನ್ನೊಂದು ಪದ ಪೂಜೆ ಅಂತ ಬಳಸ್ತೀವಿ. ಅಂದರೆ ಪೂಜಾ ಪೂಜೆ, ಇದಕ್ಕೆ ಇಸು ಪ್ರತ್ಯಯ ಸೇರಿಕೊಂಡು ಪೂಜಿಸು ಆಗಿರುತ್ತೆ. ಹಾಗಾಗಿ ಇದು ಸಾಧಿತ ಧಾತು, ಅಂದರೆ ಸಾಧಿಸ್ಕೊಂಡಿರೋದು, ಮಾಡ್ಕೊಂಡಿರೋದು, ಇಸು ಪ್ರತ್ಯಯವನ್ನು ಸೇರಿಸ್ಕೊಂಡು ನಾವು ಮಾಡ್ಕೊಂಡಿದ್ದೀವಿ ಅಂತ.
ಓಕೆ, ನಮಸ್ತೆ ಮುತ್ತು ಸಾಗರ್ ಸರ್. ಎಲಿಮಿನೇಟ್ ಮಾಡುವಾಗ ಲಾಸ್ಟ್ 2 ಆಪ್ಷನ್ನಲ್ಲಿ ಒಂದು ಚೂಸ್ ಮಾಡೋಕ್ಕೆ ಆಗ್ತಾ ಇಲ್ಲ, ಅದು ರಾಂಗ್ ಆಗಿರುತ್ತೆ, ಅದು ಹೇಗೆ ಸಾಲ್ವ್ ಮಾಡೋದು ಹೇಳಿ ಸರ್. ಅಲ್ಲ, ಕೆಲವೊಂದು ಪ್ರಶ್ನೆಗಳೇನಾಗ್ತವೆ ಅಂದರೆ ಎರಡು ಆಪ್ಷನ್ ಅಲ್ಲ ಅಂತ ಗೊತ್ತಾಗ್ತವೆ. ಈಗ ಯಾವ್ದಾದ್ರು ಒಂದು ಪ್ರಶ್ನೆ ತಗೊಳ್ತೀನಿ, ಪ್ಲೀಸ್ ವೇಟ್. ಈಗ ನೋಡಿ, ಇಲ್ಲಿ ಪಕ್ಷಪಾತ ಈ ಪದದ ವಿರುದ್ಧಾರ್ಥಕ ಪದ, ಅಪಕ್ಷಪಾತ, ಪಕ್ಷಾಪತ್ ಇವೆರಡು ಅಲ್ಲ ಅಂತ ಗೊತ್ತಾಗುತ್ತೆ ಈಸಿಯಾಗಿ. ನಿಷ್ಪಕ್ಷಪಾತ, ಪಕ್ಷಾತೀತ ಅಂತ ಬಳಸ್ತೀವಿ. ಇವೆರಡು ಪದಗಳು ಬರ್ತೀವಿ, ಪಕ್ಷ ಪರ, ಪಕ್ಷಕ್ಕೆ ಅತೀತ. ಅಲ್ಲಿ ನೋಡಿ, ಪಕ್ಷಪಾತ, ನಿಷ್ಪಕ್ಷಪಾತ, ನಿಷ್ಪಕ್ಷಪಾತ ತನಿಖೆಯನ್ನ ಮಾಡಬೇಕು ಅಂತ ಸ್ವಲ್ಪ ಈ ಥರ ಯೋಚನೆ ಮಾಡಿದಾಗ ನಿಮಗೆ ಉತ್ತರ ಸಿಗುತ್ತೆ ಅಂತ ನಾನು ಭಾವಿಸ್ತೇನೆ. ಓಕೆ, ಎಲ್ರಿಗೂ ಒಳ್ಳೇದಾಗಲಿ. Thank you. ನಾಳೆ ಮತ್ತೆ ಕ್ಲಾಸ್ ತಗೊಳ್ತೀನಿ. ಎಲ್ಲರೂ ಲೈವ್ ಬನ್ನಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಮಾನ್ಯ ಕನ್ನಡಕ್ಕೆ 125 ತರಗತಿಗಳಾಗಿದ್ದಾವೆ, ಅವನ್ನೆಲ್ಲ ನೋಡಿ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಅಪ್ಲಿಕೇಶನ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. Thank you.